ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದ ಶ್ರೀಮತಿ ಅನ್ನಪೂರ್ಣಮ್ಮ ಶಂಕರಪ್ಪ ತೆಂಗಿನಕಾಯಿ ಹಿರಿಯ ಪ್ರಾಥಮಿಕ ಶಾಲೆಯ ಇಪ್ಪತ್ತನೇ ವರ್ಷದ ವಾರ್ಷಿಕ ಸ್ನೇಹ ಸಮ್ಮೇಳನ ಇಲ್ಲಿಯ ಸಾಯಿ ಪ್ಯಾಲೇಸ್ನಲ್ಲಿ ನಡೆಯಿತು. ಹೊಸಳ್ಳಿಯ ಕಿತ್ತೂರು ಚೆನ್ನಮ್ಮ ಶಾಲೆಯ ಪ್ರಾಚಾರ್ಯರಾದ ವಿರೂಪಾಕ್ಷಪ್ಪ ಹನುಮಶೆಟ್ಟಿ, ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಸಂಗಣ್ಣ ತೆಂಗಿನಕಾಯಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೇವಣಪ್ಪ ಹಿರೇಕುರ್ಬರ್, ಗೋವಿಂದ ಆಚಾರ್, ಹೇಮಾದ್ರಿ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ವಿವಿಧ ಮುಖಂಡರು, ಮುಖ್ಯ ಶಿಕ್ಷಕರು, ಶಿಕ್ಷಕಿ, ಶಿಕ್ಷಕ ವರ್ಗದವರು ಭಾಗಿಯಾಗಿದ್ದರು. ವರದಿ ವಿ ಎಸ್ ಶಿವಪ್ಪನಮಠ, ಯಲಬುರ್ಗಾ.
ನಿಮ್ಮ ಮಕ್ಕಳಿಗೆ ನೀರಿಗೆ ನೈಯಲ್ಲಿ ಶೃಂಗಾರ, ಚಂದ್ರನು ಗಗನಕ್ಕೆ ಶೃಂಗಾರ, ನಾರಿಯರಿಗೆ ತಮ್ಮ ಶೀಲವೇ ಶೃಂಗಾರ ಮತ್ತು ಸಾಧುವರಿಗೆ ತಮ್ಮ ಪಾತಿವ್ರತವೇ ಶೃಂಗಾರ. ನಮ್ಮ ನಿಮ್ಮೆಲ್ಲರಿಗೂ ತೆಂಗಿನಕಾಯಿಯವರ ಶಿಕ್ಷಣ ಸಂಸ್ಥೆಯ ಶೃಂಗಾರ ಎಂಬ ಮನೋಭಾವನೆಯಂತೆ ನೀವೆಲ್ಲರೂ ನಿಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣವನ್ನು ಕೊಡ್ತೀರಂತ ಹೇಳಿ ನನ್ನ ಮಾತಿಗೆ.
ಪಟ್ಟಿವಿ. ಈ ಅನೇಕ ರಂಗದೊಳಗೆ ನಾವು ಬಹಳಷ್ಟು ತೂತುಕ ಒಳಪಟ್ಟು ಈಗೇನು ತ್ರೀ ಸೆವೆಂಟಿ ಒನ್ ಏನ್ ಮಾಡಿಂದ ನಮ್ಮ ಇಷ್ಟು ಹುಡುಗರನ್ನ ವಿದ್ಯಾಭ್ಯಾಸ ಕೊಡ್ಬೇಕಂತಂದು ಅವರು ಈ ತಾಲೂಕಿನೊಳಗೆ ಇಷ್ಟು ಸೀಟ್ ಕೊಡ್ಬೇಕಂತಂದು ಏನ್ ಮಾಡ್ಯಾರ, ಅದು ಒಳ್ಳೆಯ ಒಂದು ಉತ್ತಮವಾದದ್ದು ಒಂದು ರೀತಿ ಅಂತಂದು ಹೇಳಿ ಈಗ ಹುಡುಗರ ಮತ್ತೆ
ನಮ್ಮ ಸಂಗಣ್ಣವರು ಈ ಶಿಕ್ಷಣ ಸಂಸ್ಥೆಯನ್ನ ನಡೆಸಿಕೊಂಡು ಬಂದಿದ್ದು ಅತಿ ಹೆಮ್ಮೆ ವಿಷಯ. ಮತ್ತು ಎಲ್ಲ ನಾ ಪಾಲಕರಿಗೆ ವಿನಂತಿ ಮಾಡ್ಕೊಳ್ತೇನೆ, ನೀವು ಮಕ್ಕಳ ಬರೀ ಶಾಲೆಗೆ ಕಳಿಸಿರಾಗಲ್ಲ. ಶಾಲೆಯಿಂದ ಮನೆಗೆ ಬಂದ ಮೇಲೆ ನಮ್ಮ ಮಕ್ಕಳು ಇವತ್ತು ಶಾಲೆಯಲ್ಲಿ ಏನ್ ಮಾಡಿದಾರ, ಏನಿಲ್ಲ, ಹೋಮ್ವರ್ಕ್ ಏನ್ ಮಾಡಿದಾರ, ಅದಕ್ಕೆ.
ಸ್ಪರ್ಧಾತ್ಮಕವಾಗಿರ್ತಕ್ಕಂಥ ಪ್ರಪಂಚ ಪ್ರತಿಯೊಂದರಲ್ಲಿ ನಾವು ನೋಡಿದಾಗ ಕಾಂಪಿಟೇಷನ್ ಬಹಳ ಇರ್ತದೆ. ಆದ್ದರಿಂದ ಸ್ವಾಮಿ ವಿವೇಕಾನಂದರವರು ನಮ್ಮ ದೇಶದಲ್ಲಿ ಏನೇ ಬದಲಾವಣೆ ಆಗ್ಬೇಕಾತಪ್ಪ ಅಂದ್ರೆ ಮೊದಲು ಅದನ್ನ ಶಿಕ್ಷಣದಲ್ಲಿ ಬದಲಾವಣೆ ಮಾಡ್ಬೇಕಂತ ಹೇಳಿದ್ರು. ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ, ನನ್ನ ಕೈಯಲ್ಲಿ ಕೊಡಿ, ನಾನು ಜಗತ್ತನ್ನೇ ತಿದ್ದಬಲ್ಲೆ ಅಂತ ಹೇಳಿದ್ರು. ಆದ್ದರಿಂದ ನಾವು ಶಿಕ್ಷಣದಲ್ಲಿ ಒಂದು ಒಂದು.
ಮಟ್ಟದೊಳಗೆ ಆಯ್ಕೆ ಆಗ್ಯಾರ. ಅವರು ಒಳ್ಳೆ ಇನ್ನೂ ಹೆಚ್ಚಿನ ರೀತಿಯೊಳಗೆ ಭರತನಾಟ್ಯ ಮಾಡಲಿ ಅಂತಂದು ಹೇಳಿ ಇವತ್ತಿನ ಒಂದು ಯಲಬುರ್ಗದ ಒಂದು ನಮ್ಮ ಸಂಸ್ಥೆಯಿಂದ.